ಇಲ್ಲ ನೋಡು, ಇದೇನಿದು? ಶ ಹೌದಿಲ್ಲ ಇದು? ಶ ಕ ಚ ದತ್ತೈತಿ. ಏನ್ ಹೇಳ್ರಿ? ಶ ಚ ಎರಡು ಒಮ್ಮಕ್ಲೇನ್ರಿ? ಹಾ, ಒಮ್ಮಕ್ಲೆ ಅನ್ಬೇಕು. ಆಮೇಲೆ ಕನ್ನಡದಲ್ಲಿ ಒತ್ತುಗಳು ಕೆಳಗೆ ಬರ್ತಾವು, ಇಂಗ್ಲಿಷ್ನಲ್ಲಿ ಒತ್ತುಗಳು ಮುಂದೆ ಬರ್ತಾವು, ಹೌದಾ? ಆಶ್ಚರ್ಯ, ಇದು ಒಂಬತ್ತು ರ.
ಆಶ್ಚರ್ಯ.
ಯ ಅಂದು ರ ಅನ್ಬೇಕು, ರ ಯ ಅಂದು ರ ಅನ್ಬೇಕು. ಒಂಬತ್ತು ಯಾವಾಗಲೂ ಮುಂದೆ ಬರ್ತೈತಿ. ಇದು ಸ ಕ ಮ ದೊತ್ತೈತಿ. ಎದ್ಗ ಸ ಮ ಎರಡು ಒಮ್ಮಕ್ಲೇನ್ರಿ? ಆ ವಿಸ್ಮಯ ನೋಡು, ವಿಸ್ಮಯ. ಹಾ, ಯಾವ್ದು ಫಸ್ಟ್ ಬರ್ತೈತೆ ಅದು ಸ ಬಂತು, ಅದ್ರ ಹಿಂದ ಮ ಬಂತು. ಸ ಮತ್ತು ಮ ಒಮ್ಮಕ್ಳು ಅನ್ಬೇಕು. ಹಾ ಜನ ಬೆರಗು. ನೀ ಕುಂದ್ರು, ನೀ ಬಾರ. ಹ್ಮ್ ಎಂದರೆ ಹ್ಮ್ ಹ್ಮ್ ಕಂಗೆಡು ಅಥವಾ ತಬ್ಬಿಬ್ಬಾಗು.
ಎಂದರೆ ಕಗೆಡು ಕಂಗೆಡು ಅಥವಾ ತಬ್ಬಿಬ್ಬಾಗು.
ಹಾ,
ವಿಧೇ ವಿಧೇಯತೆ ಎಂದರೆ ನಮ್ರತೆ.
ವಿಧೇಯತೆ ಎಂದರೆ ಹ ತೇ ನಮ್ರತೆ.
ಪಾಡತೆ ಪಾಡ್
ಪಾಂಡಿತ್ಯ ಇದು ಸೊನ್ನೆ, ನಮ್ಮ ಮುಗಿಲು ಉಚ್ಚಾರ ಆಗತ್ತ. ಅಂಡ ಅಂಡ ಉಂಕ ಅಂಟ ಅನ್ನ ಮುಗಿಲುಚ್ಚರ.
ಪಾಂಡಿತ್ಯ. ಪಾಂಡಿತ್ಯ ಪಾಂಡಿತ್ಯ.
ತಕ ಮಂಗ್ಯಾನ ಬಾಲ ಐತಿ, ಏದೊತ್ತು ತ ಮತ್ತು ಯ ಒಮ್ಮಕ್ಲೇನ್ರಿ? ಹಾ, ತ್ಯ ತ್ಯ. ಹಾ, ಪಾಂಡಿತ್ಯ. ಈಗ ನೋಡ್ರಿ, The the ಕ ಓದ್ ಒತ್ತೈತಿ.
ಪಾಂಡಿತ್ಯ ವಿದ್ಯುತ್ತು.
ಹೆಂಗ್ ಓದ್ಬೇಕಂದ್ರೆ ದ ಮತ್ತು ವ ಒಮ್ಮಕ್ಲೇನ್ರಿ?
ವಿದ್ಯುತ್ತು.
ದನು ಅನ್ಬೇಕು, ವನು ಅನ್ಬೇಕು.
ವಿದ್ಯುತ್ ವಿದ್ಯುತ್ವ.
ನೋಡ್ರಿ, ವಿ ಏನ್ರಿ ಮೊದ್ಲು? ವಿ
ವಿದ್ಯುತ್ವ.
ವಿ ಅಂದ್ಮೇಲೆ ದ ಮತ್ತು ವ ಒಮ್ಮಕ್ಲೇನ್ರಿ? ವಿದ್ ವಿದ್ವತ್ತು ವಿದ್ವತ್ತು.
ವಿದ್ವತ್ತು.
ಹಾ ಹಾ
ವಿದ್ವತ್ತು. ವಿದ್ವತ್ತು. ಸ್ನೇಹ ಸ್ನೇಹ ಗೆಳೆತನ.
ಸ್ನೇಹ ಎಂದರೆ ಗಿಳಿತನ, ಗೆಳೆತನ ಅಥವಾ ಅಥವಾ ಇದು ಅಂದ್ರೆ ಇದಂದ್ರು ಗೆಳೆತನ ಅಂದ್ರು ಒಂದ, ಮಿತ್ರ ಅಂದ್ರು ಒಂದ.
ಸ್ನೇಹ ಎಂದರೆ ಗೆಳ ಗೆಳ ಗೆಳೆತನ ಅಥವಾ ಅಥವಾ ಮಿತ್ರ ಮಿತ್ರತ್ವ.
ಹಾ, ಮಿತ್ರತ್ವ. ಮುಂದ ಸಂಕೋಚ ಎಂದರೆ ಕುಗ್ಗುವುದು.
ಸಂಕೋಚ ಎಂದರೆ ಕುಗ್ಗುವುದು
ನೀವು ಹೋಗು, ಹೊರಗೆ ಹೋಗು ನೀನು, ಇದು ಇಂಗ್ಲಿಷ್ ಓದ್ ನಡಿ. ಹ್ಮ್ ಅಥವಾ ಮುದುಡುವುದು,
ಅಥವಾ ಮೂಡು.
ಮುದುಡುವುದು.
ಕೃಪೆ ಕೃಪೆ ಎಂದರೆ ದಯ.
ಎಂದರೆ ದಯೆ,
ದಯೆ, ಕಾರುಣೆ.
ಕರುಣೆ. ಕಾಯ್ತ್ಯಾ?
ಇಲ್ರಿ.
ಮತ್ತ ನಿನ್ನ ಹೆಸರೇನು? ಹಾನಮಂತ ಅಂದ್ರೆ ಆಗತ್ತಾ? ಏನೈತೆ ಅದನ್ನ ಹೇಳ್ಬೇಕಲ್ಲ. ಹಾ ಹಾ ಹೆಂಗ್ ಓದ್ಬೇಕದನ್ನ?
ಆಶ್ಚರ್ಯ. ಆಶ್ಚರ್ಯ.
ಮೊದ್ಲು ಏನ್ ಅನ್ಬೇಕು? ಆ ಅಂದ್ರೆ
ಆಚ.
ಆ ಅಂದ್ಮೇಲೆ ಏನೈತಿ? ಎರಡನೇ ಅಕ್ಷರ ಏನೈತಿ?
ಶ.
ಶ ಅಂದ್ರ ಶ ಕಚ್ಚ ಅನ್ರಿ.
ಶ.
ಶ ಚಲ್ಲದು. ಆಶ್ಚರ್ಯ.
ಆಶ್ಚರ್ಯ.
ನೋಡ್ರಿ ಹೆಂಗಂತಿ ನೋಡು. ಆಶ್ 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 ಆಶ್ಚರ್ಯ.
ಆಶ್ಚರ್ಯ. ಆಶ್ಚರ್ಯ.
ಹಾ, ಅಂದರೆ ಅಂದರೆ
ವಿಶ್ವ. ಅಂದರೆ ವಿಶ್ವಯ
ಅಥವಾ ಬೆರಗು.
ಅಥವಾ
ಸೂಪರ್. ನಡಿ ನೀನು ಓದು. ಹ್ಮ್ ಕಂಗಾಲಾಗು ಎಂದರೆ ಕಂಗಾಲಾಗು ಎಂದರೆ
ಗಂಗಾಲಾನು ಎಂದರೆ ಗಂಗಾಲಾನು ಎಂದರೆ
ಒಂದೇ ಅಕ್ಷರ ಏನದು?
ಕ
ಮತ್ತು ಕಾಣ್ ಚಂದಂಗೆ ಗ ಗ ಅಂತೀಯಲ್ಲ. ಕಂಗಾಲಾಗು ಎಂದರೆ
ಕ ಗ
ಕಂಗ ಲಾಗು ಕಂಗಾಲಾಗು
ಕಂಗ ಲಾಭು. ಕಂಗಲಾಬು ಎಂದರೆ ಕಂಗಡು.
ಎಂದರೆ ಕಂಗೆಡು. ಕಂಗೆಡು.
ಕಂಗಡು.
ಕಂಗೆಡು. ಎದಕ್ಕೆ ನಗ್ತೀರ? ಏ ಹೋಗಲ್ಲ ಹನುಮಂತ, ನೀ ಇಂಗ್ಲೀಷ್ ಓದ್ ನಡಿ.
ಕಂಗಡು.
ಹಾ, ಅನ್ ಅಥವಾ ತಬ್ಬಿಬ್ಬಾಗು.
ಅಥವಾ ತಬ್ಬಿಬ್ಬಾಳು ಗುಗ್ಗು.
ಹಾ, ವಿಧೇಯತೆ ಎಂದರೆ
ವಿಧೇಯತರೆ.
ವಿಧೇಯತೆ ಎಂದರೆ
ವಿಧೇಯತೆ.
ವಿಧೇಯತೆ
ವಿಧೇಯತೆ.
ವಿಧೇಯತೆ
ವಿಧೇಯತೆ.
ವಿಧೇಯತೆ
ವಿಧೇಯತೆ ಎಂದರೆ ನಮ್ಮಂತೆ.
ಎಂದರೆ ನಮ್ರತೆ. ಮ ಕೆದರ್ದೊತ್ತೈತಿ, ಮ ಕೆದರೊತ್ತೈತಿ, ರದೊತ್ತು ಖಾಜ.
ರ.
ಮ ಕೆದರೊತ್ತೈತಿ, ಮ ಮತ್ತು ರ ಒಮ್ಮಕ್ಳೇನ್ರಿ?
ರ. ಮರಿ.
ಹಾ, ಮುಂದ ಪಾಂಡಿತ್ಯ ಎಂದರೆ
ಪಾಂಡಿತ್ಯ ಅಂದರೆ
ಹಾ
ವಿಧವ ವಿ ವಿಯತ್ತು.
ಹಾ ವಿದ್ವತ್ತು. ವಿದ್ವತ್ತು.
ವಿತ್ತು.
ಏ ನಡಿ, ಬೇಡ ನಡಿ. ಏನ್ ಮಾಡಾಕತ್ತೀರಿ ಇಲ್ಲಿ ಪ್ರವೀಣ?
ವಿಯ ವಿದ್ದು.
ವಿದ್ದು ವಿದ್ವತ್ತು.
ವಿದ್ ವಿದ್ವತ್ತು.
ಸೂಪರ್. ಮುಂದ ಸ್ನೇಹ ಎಂದರೆ ಬಾಯ್ಲಿ ಓದಿಸ್ ಬಾಯ್ಲಿ.
ಸ್ನೇಹ ಅಂದರೆ
ಹ್ಞೂ ಹೇಳ್ಕೊಡು.
ಗೆಳೆತನ.
ಗೆಳೆತನ.
ಹಾ ಎಂದ
ಅಥವಾ.
ಅತ
ಅಥವಾ ಮಿತ್ರತ್ವ.
ಅದಂತ.
ಅಥವಾ ಮಿತ್ರತ್ವ.
ಅತಯ ಅಥವಾ
ಅಥವಾ ಅಥವಾ ಇಲ್ಲಲ್ಲೇ ಆ ಕಾಮ ಐತಿಲ್ಲ, ಅದನ್ನೇ ಅಥವಾ ಅನ್ನೋದು.
ಅಥವಾ ಮಿತ್ರತ್ರ.
ಮಿತ್ರತ್ವ. ಮಿತ್ರತ್ವ.
ಮಿತ್ರತ್ರ.
ತಕ್ ವಾದತ್ತೈತಿ. ಮಿತ್ರತ್ವ.
ಮಿ
ಮಿತ್ರ ಅನ್ನು.
ಮಿತ್ರ.
ತ್ವ.
ಥ.
ತ್ವ.
ತ್ವ.
ಆ ಮುಂದ ಸಂಕೋಚ ಎಂದರೆ
ಸಂಕೋಚರದೆ.
ಸಂಕೋಚ ಎಂದರೆ
ಸಂಕೋಚರೆ ಎಂದರೆ ಕುಗ್ಗುವುದು ಅಥವಾ ಮುದುಡುವುದು.
ಎಂದರೆ ಕುಗ್ಗುವುದು ಅಥವಾ ಮುದುಡುವುದು. ಹಾ ಮುಂದ ಕೃಪೆ ಎಂದರೆ ಹಾ, ದಯೆ ಅಥವಾ ಕರುಣೆ.
ಕೃಷಿ. ಕೃಪೆ ಎಂದರೆ ದಯೆ ಅಂದ್ರೆ ಕರ್ಪುರೆ.
ದಯೆ ಅಥವಾ ಕರುಣೆ.
ಕರುಣೆ.
ಹಾ ಮುಂದ ಆಶ್ಚರ್ಯ ಎಂದರೆ ವಿಸ್ಮಯ ಅಥವಾ ಬೆರಗು.
ಅಕ್ಷರ ಅಂದರೆ ವಿಸ್ಮಯತ ಬೆಳಗು.
ನಡಿ, ಇಂಗ್ಲಿಷ್ ಓದ್ ನಡಿ. ಇಂಗ್ಲಿಷ್ ಯಾವ ಓದಾಕ ಬರೋದಿಲ್ಲ, ಬರ್ಕೊಂಬ ಹೊರಗ್ಲಿಂದ ಹೋಗು. ನೆಕ್ಸ್ಟ್, ಕಂಗಾಲಾಗು ಎಂದರೆ ಕಂಗೆಡು
ಕಂಗಾಲಾಗು ಎಂದರೆ ಕಂಗೆಡು ಅಥವಾ ತಬ್ಬಿಬ್ಬಾಗು.
ಅಥವಾ ತಬ್ಬಿಬ್ಬಾಗು. ಸೂಪರ್. ಹಾ,
ವಿದು ವಿಧೇಯತೆ ಎಂದರೆ ನಮ್ ನಮ್ ನರ್ ನಮ್ರತೆ.
ವಿಧೇಯತೆ ಎಂದರೆ ನಮ್ರತೆ. ಮಕರದೈತಿಲ್ಲ, ಮ ಮತ್ತು ರ ಒಮ್ಮಕ್ಲೇನು?
ನಮ್ರತೆ.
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 ಹಾ,
ಪಾಡಿತು
ಸೊನ್ನೆ ಇದ್ದೆ ಹೆಂಗ್ ಹೇಳ್ಬೇಕು?
ಪಾಡಿ
ಮೂಗಿಲಿ ಉಚ್ಚಾರ ಮಾಡ್ಬೇಕು.
ಪುಡಿ ಪಾಂಡಿತ್ತು ಪಾಂಡಿತ್ಯ
ಪಾಂಡಿ ಪಾಂಡಿತ್ಯ ಪಾಂಡಿತ್ಯ ಹಾ ಎಂದರೆ ವಿದ್ವತ್ತು.
ಎಂದರೆ ವಿದ್ವತ್ತು.
ಸ್ನೇಹ ಎಂದರೆ ಗೆಳೆತನ ಅಥವಾ ಮಿತ್ರತ್ವ.
ಸ್ನೇಹ ಎಂದರೆ ಗೆಳೆತನ ಅಥವಾ ಮಿತ್ರತ್ವ.
ಸಂಕೋಚ ಎಂದರೆ ಕುಗ್ಗುವುದು ಅಥವಾ ಮುದುಡುವುದು.
ಸಂಕೋಚ ಎಂದರೆ ಕುಗ್ಗುವುದು ಅಥವಾ ಮುದುಡುವುದು.
ಮುದುಡುವುದೆಲ್ಲೈತಿ? ಹಾ. ಕೃಪೆ ಎಂದರೆ ದಯೆ ಅಥವಾ ಕರುಣೆ.
ಕೃಪೆ ಎಂದರೆ ದಯೆ ಅಥವಾ ಕರುಣೆ.
ಆಶ್ಚರ್ಯ ಎಂದರೆ
ಆಶ್ಚರ್ಯ ಆಶ್ಚರ್ಯ ಎಂದರೆ
ಆಶ್ಚರ್ಯ ಅಲ್ಲದು.
ಆಶ್ಚರ್ಯ ಆಶ್ಚರ್ಯ ಎಂದರೆ ವಿಸ್ಮಯ ಅಥವಾ ಬೆರಗು.
ಹಾ ಎಂದರೆ ವಿಸ್ಮಯ ಅಥವಾ ಬೆರಗು. ನಡಿ, ಇಂಗ್ಲೀಷ್ ಓದ್ ನಡಿ, ನೀವು ಹೊರಗೆ ನಿಂತು ಇಂಗ್ಲೀಷ್ ಯಾವುದೋ ಒಬ್ಬರು ಯಾವ ಓದಾಕ ಬರೋದು ಬರ್ಕೊಂಬವನ. ಸು ಎಂದರೆ ಕಂಗೆಡು ಅಥವಾ ತಬ್ಬಿಬ್ಬಾಗು.
ಕಂಗಾಲಾಗು ಎಂದರೆ ಕಂಗೆಡು ಅಥವಾ ತಬ್ಬಿಬ್ಬಾಗು.
ಹಾ ಮುಂದ ವಿಧೇಯತೆ ಎಂದರೆ ನಮ್ರತೆ.
ವಿಧೇಯತೆ ಎಂದರೆ ನಮ್ರತೆ.
ಪಾಂಡಿತ್ಯ ಎಂದರೆ ಇಷ್ಟು ಮಂದಿ ಹೋಗತ್ತಾರಲ್ಲ, ನೆನಪಿರುದಿಲ್ಲ.
ಪಾಂಡಿತ್ಯ ಎಂದರೆ ಪಾಂಡಿತ್ಯ ಎಂದರೆ
ಹ್ಮ್ ಹಾ ವಿದ್ವತ್ತು.
ವಿದ್ಯುತ್ ವಿದ್ವತ್ತು.
ಹಾ ಸ್ನೇಹ ಎಂದರೆ ಕೃಪೆ ಎಂದರೆ ದಯೆ ಅಥವಾ ಕರುಣೆ.
ಸ್ನೇಹ. ಕೃಪೆ ಎಂದರೆ ದಯೆ ಅಥವಾ ಕರುಣೆ.
ಆಶ್ಚರ್ಯ ಎಂದರೆ ವಿಸ್ಮಯ ಅಥವಾ ಬೆರಗು.
ಆಶ್ಚರ್ಯ ಎಂದರೆ ವಿಸ್ಮಯ ಅಥವಾ
ಹ್ಮ್ ಹ್ಮ್ ಕಂಗೆಡು ಅಥವಾ ತಬ್ಬಿಬ್ಬಾಗು.
ಕಂಗಾಲಾಗು ಎಂದರೆ ಕಂಗೆಡು ಅಥವಾ ತಬ್ಬಿಬ್ಬಾಗು.
ಹಾ, ವಿಧೇಯತೆ, ನಮ್ರತೆ
ವಿಧೇಯತೆ ಅಂದರೆ ನಮ್ರತೆ. ಪಾಂಡಿತ್ಯ ಎಂದರೆ ವಿದ್ಯುತ ವಿದ್ವತ್ತು.
ಎಂದರೆ ವಿದ್ವತ್ತು, ವಿದ್ವತ್ತು. ಹಾ, ಎಂದರೆ ಅಥವಾ ಮಿತ್ರತ್ವ, ಮಿತ್ರತ್ವ ಏನು?
ಸ್ನೇಹ ಎಂದರೆ ಗೆಳೆತನ ಅಥವಾ ಮಿತ್ರತ್ವ ಮಿತ್ರತ್ವ ಮಿತ್ರತ್ವ
ಮಿತ್ರತ್ವ, ಮಿತ್ರ.
ಮಿತ್ರತ್ವ.
ಅಲ್ಲೋ ಸ್ವಲ್ಪ ಇದಿಲ್ಲಲ್ಲೋ ನಿಮ್ಗ? ಎಲ್ಲೋಗಿದ್ರ ಅವರು? ಇಲ್ಲಿ ಯಾಕೆ ಕುಂತೀರಿ ನೀವು? ನಮ್ಗೆ ಇಲ್ಲಿ ಕುಂದ್ರ ಅಂತ ಹೇಳಿನ ನಾನು. ಎಲ್ಲಿ ನೋಡಾಕುಂತಿ? ಎಲ್ಲಿ ನೋಡಾಕುಂತಿ ನೀನು? ನೀ ಎಲ್ಲಿ ನೋಡಾಕುಂತಿ? ಅಲ್ಲ್ಯಾ? ಪ್ರವೀಣ ಎಲ್ಲಿ ಹೋಗಿದ್ದಿ? ಹೇಳೋಗಿದ್ಯಾ? ಇಷ್ಟು ಎದ್ ನಿಂತು ಬರ್ರಿ ನೀವು, ಎದ್ ನಿಂತು ಬರ್ರಿ, ಇಷ್ಟು ಎದ್ ನಿಂತು ಬರ್ರಿ. ಆಮೇಲೆ ಇಲ್ಲಿ ಕುಂದ್ರ ಅಂತ ಹೇಳಿನ ನಾನು, ಇಲ್ಲಿ ಕುಂದ್ರ ಅಂತ ಹೇಳಿನಾ? ಒಳಗೆ ನಡ್ರಿ ಎಲ್ಲಾರು, ನಡ್ರಿ ಒಳಗೆ ನಡಿ ಖಾಜಾ ನಡಿ. ಇಷ್ಟು ಎದ್ ನಿಂತು ಬರ್ರಿ, ನಡ್ರಿ ಒಳಗೆ ನಿಂತು ನಡಿ. ಒಬ್ಬ ಹೊಕ್ಕಾರಂತ ಇವ್ರು ನೋಡ್ಕೊತ ಕುಂದಿರ್ತಾರಂತ. ನಡಿ ಎದ್ ನಿಂತು ಬರ್ರಿ ಇಷ್ಟ್ರು. ಓದಾಕ ಬರ್ಯಾಕ ಮನಸ ಇಲ್ಲ ನಿಮ್ಗ? ಹಾ ಓದು, ಎಲ್ಲಾರು ಎದ್ ನಿಂತು ಬರ್ರಿ.
ಮಿತ್ರತ್ವ.
ಸೂಪರ್. ಸಂಕೋಚ ಎಂದರೆ ಹಾ ಅಥವಾ ಮುದುಡುವುದು.
ಸಂಕೋಚ ಎಂದರೆ ಕುಗ್ಗುವುದು ಅಥವಾ ಮುದುಡುವುದು.
ಹಾ
ಕೃಪೆ
ಮುದುಡುವುದು, ಮುದುಡುವುದು.
ಮುದುಡುವುದು.
ಈಗೆಲ್ಲರೂ ಹಾಳಿ ಹರ್ಕೋರಿ. ಈ ಶಬ್ದ ಹೇಳ್ತೀನಿ ಇದ್ರ ಮೇಲೆ ಶಬ್ದ ಪರೀಕ್ಷೆಗೆ ನೋಡೋಣ ಎಷ್ಟು ನೀವು ಪ್ರಾಮಾಣಿಕ ಅದಿರಿ. ಇಂಗ್ಲೀಷ್ ಶಬ್ದ ಹೇಳ್ತೀನಿ, ಹಿಂದಿ ಶಬ್ದ ಹೇಳ್ತೀನಿ, ಕನ್ನಡ ಶಬ್ದ ಹೇಳ್ತೀನಿ.
ಮುದುಡುವುದು.
ಹಾ, ಕೃಪೆ ಎಂದರೆ ದಯೆ ಅಥವಾ ಕರುಣೆ.
ಕೃಪೆ ಎಂದರೆ ದಯ ಅಥವಾ
ಎಲ್ಲಾರ ರಚಕರು ಹೇಳ್ಕೊಂಡ್ರಿ, ಎಲ್ಲಾರ ರಚಕರು ಹೇಳ್ಕೊಂಡ್ರಿ. One two three start. ಕಂಗಾಲಾಗು. ಒಂದು ಬಿಡುದಿಲ್ಲ ನಾನು, ಒಂದು ಬಿಡುದಿಲ್ಲ. ಕಂಗಾಲಾಗು, ಕಂಗೆಡು.
ಟೀಚರ್ ಏನ್ರಿ? ಟೀಚರ್ ಕಂಗಾಲಾಗೋಗನೇನ್ರಿ?
ಯಾರು ಹರ್ದ?
ನಂದ್ರಿ ಪಕ್ಕ ಅರ್ದನ್ರಿ.
ನೀ ಹರ್ದ? ನಿಂದ ಯಾವ್ದು ಪಕ್ಕ?
ಹ್ಞೂ, ನನ್ ಪಕ್ಕ ರೀ.
ನಿನ್ ಪಕ್ಕ ಅನ್ಬ ಗೊತ್ತಿಲ್ಲ?
ನಂಗೆ ಗೊತ್ತೈತಿ.
ಆಯ್ತು ಬಿಡು, ಮುಗಿಸ್ಬಿಡು.
ಕಂಗಾಲಾಗನೇನ್ರಿ?
ಕಂಗೆಡು, ತಬ್ಬಿಬ್ಬಾಗು, ತಬ್ಬಿಬ್ಬಾಗು,
ಬಿದ್ದು ಬಾಗ ರೀ.
ತಬ್ಬಿಬ್ಬಾಗು, ಬಿಬ್ಬಾಗು. ವಿಧೇಯತೆ, ವಿಧೇಯತೆ.
ನಮ್ರತೆ, ಪಾಂಡಿತ್ಯ, ವಿದ್ವತ್ತು, ವಿದ್ವತ್ತು, ಸ್ನೇಹ, ಮಿತ್ರತ್ವ, ಆಶ್ಚರ್ಯ, ವಿಸ್ಮಯ. ಆಯ್ತು, ಮುಗೀತು. ಹೊರಡ್ರಿ ಆಚೆ ಕಡೆ ಹೊರಡ್ರಿ. ನೀ ಏನು ಮಾಡಕ್ ಹೋಗ್ಬೇಡ್ರಿ, ನಿಮ್ದು ನೀವೇ ಚೆಕ್ ಮಾಡ್ಕೊರಿ. ಕೆಂಪೆನ್ನಿಲ್ಲಿ ರೈಟು ರಾಂಗ್ ಹಾಕ್ರಿ, ತಪ್ಪಾಗಿದ್ದೇನೆ ಇದು ಸರಿ ಬರೀರಿ.
ಅದ್ಲ ಬಿದ್ರಿ ಮಾಡೋಣ್ರಿ.
ಬೇಡ, ಕೆಂಪೆನ್ನಿಲ್ಲಿ ಏನು ಬರ್ದಿರಿ ಏನು ಬಿಟ್ರಿ ನೋಡು, ಹೊಳಸ್
ಕ್ಯಾಂಪ್ ಏನಿಲ್ಲನ್ರಿ? ಹೊಲ ಕಬ್ಬ
ತೋರಿ, ಪಟ ಪಟ ತಗೋರಿ,
ಒಂದು ಕರೆ.
ಹಾಕೋರಿ, ಬಡ ಬಡ ಹಾಕೋರಿ. ಏನು ಚೆಕ್ ತಿದ್ದಕೋಕ್ ಹೋಗ್ಬೇಡ್ರಿ, ರೈಟು ರಾಂಗ್ ಎರಡ. ಹ್ಞೂ
ಮಸಿಲೆ.
ಏನಾತು?
ನೀ ಎಲ್ಲಿ ಪೇಜ್ ಹೇಳಿ?
ಯಾವಾರ ಬಿಟ್ಟಿದ್ರಿ ಅಂದ್ರ ಆ ಬಿಟ್ಟಿದ್ದನ್ನ ಹೊಳ್ಳಿ ಬರ್ಕೋಬೇಕು ನೋಡಿ, ಯಾವ ಬಿಟ್ರಿ ನೋಡು. ಹೇಳಪ್ಪ.
ಹನ್ನೆರಡಕ್ಕೆ ಎಂಟು.
ಅಡ್ಡಿ ಇಲ್ಲ, ಚಪ್ಪಾಳೆ ಬಿಡ್ರಿ. ಮುಂದ
ಎಂಟಕ್ಕೆ ಎರಡು.
ಎಂಟಕ್ಕೆರಡು.
ಎಂಟಕ್ಕಲ್ಲೇ ಎರಡಕ್ಕ.
ಹ್ಞೂ ಸೂಪರ್.
ಹನ್ನೆರಡಕ್ಕೆ.
ಹ್ಞೂ ಮುಂದ ಮತ್ತ?
ಹನ್ನೆರಡಕ್ಕೆ ಒಂದು.
ಹಾಂ, ಭಾಳ ಚಲೋ ಐತಿ, ಮಸ್ತ್ ಐತಿ. ಏನು ಹೇಳು,
ಹನ್ನೆರಡಕ್ಕೆ ಎರಡು ಸರಿ, ಹನ್ನೆರಡಕ್ಕೆ ಎರಡು ಸರಿ, ಹನ್ನೆರಡಕ್ಕೆ ಎರಡು ಸರಿ, ಹನ್ನೆರಡಕ್ಕೆ ಎಂಟು.
ನಾಚಿಕೆ ಅನ್ನೋದೈತ್ಯಾ? ಹಾಂ ಆಯ್ತು. ಅವ್ನು ಎಂಟು ಸೂಪರ್, ಚಪ್ಪಾಳೆ ಬಿಡ್ರಿ ಅವಂಗ.
ನಂದು ಹನ್ನೆರಡಕ್ಕೆ ಎಂಟು.
ಸೂಪರ್. ಮುಂದ?
ಟೀಚರಿ ಅಂಬಾಸಿಡರ್
ಎಸ್ ಹನ್ನೆರಡು.
ಹ್ಮ್
ಟೀಚರಿ ಅಂಬಾಸಿಡರ್
Ambassador cancel, cancel, diamond cancel. ಈಗ
ಟೀಚರಿ ಫಸ್ಟ್ ಒನ್ ನೋಡ್ರಿ. ಒಂಬತ್ರಿ.
ನೀವು ಮೂರು ಮಂದಿ ಬರೀಲಿ, ಮೂರು ಮಂದಿ ಬರೀಲಿ,
ಮೂರು ಮಂದಿ.
ಮೂರು ಮಂದಿ ಬರೀಲಿ, ಬರೀಲಿ. ನೀವು ಮೂರು ಮಂದಿ ಡೈಮಂಡ್.
ಒಂಬತ್ತು ಹನ್ನೆರಡು
ಅವ್ರ ಶಬ್ದ ಕಲಿ ಮಟ್ಟ ಡೈಮಂಡ್ ಲಕ್ಕ ಹುದ್ದೆಯಿಂದ ಕೆಳಗಿಳಿಸ್ತೀವಿ ಅವ್ರಿಗೆ.
ಇಲ್ಲಿ ಹಾಕೊಂತೀವಲ್ರಿ, ಅದನ್ನ ತೆಗಸ್ರಿ.
ತಗ್ಸುನಂತ ಅವನ್ನ. ಈ ಮೂರು ಮಂದಿ ಕೈ ಐತ್ರಿ, ಅಡ್ಡಿ ಇಲ್ಲ. ಸೂಪರ್. ನೀವು ಮೂರು ಮಂದಿ ಡೈಮಂಡ್. ಈಗ ಡೈಮಂಡ್ ಪೋಸ್ಟ್ನಾಗ ನೀವು ಆಟಿರ್ತೀರಿ.
ಅವರಿ ಸಮಯ ಹನ್ನೆರಡು ಕ್ಯಾಟ್ರಿ ಹನ್ನೆರಡು ಏ ಹನ್ನೆರಡು ಕ್ಯಾಟ್.
ಆಯ್ತು, ಹೆಂಗ ಅನಸ್ತ ಆಕ್ಟಿವಿಟಿ?
ಚಲೋ ಅನ್ಸ್ರಿ.
ಈಗ ಯಾವ ತಪ್ಪಾಗ್ಯಾವ ಬರೀತೀರಾ?
Yes done.
ಇಲ್ರಿ, ನಾ ಈ ಸದ್ದ ಭಾರತ್ ಪಾಸ್ ಹಾಕಿವಿ ಅಂದ್ರೆ ಡೈಮಂಡ್ ಹಾಕಿರಿ ನೀವು. ಆಮೇಲೆ ಇನ್ನೊಂದು ಅವಕಾಶ ಕೊಡ್ತೀನಿ, ಇವೆಲ್ಲ ಕರೆಕ್ಟ್ ಬರೆದ್ರೆ ನಾ ಡೈಮಂಡ್ ಪೋಸ್ಟ್ ಕೊಟ್ಬಿಡ್ತೀನಿ ಅವ್ರಿಗೆ. ಇವತ್ತ ಎರಡು ದಿವಸದ ಮಟ್ಟಿಗೆ ಡೈಮಂಡ್ ಪೋಸ್ಟ್ ಕೊಡ್ತೀನಿ ಕರೆಕ್ಟ್ ಬರೆದ್ರೆ. ಎದಿ ಮೇಲೆ ಹಾಕೊಳ್ಳೋದು ಆಯ್ತು. ಈಗ ಬರ್ರಿ, ಈಗ ಪಡ ಬರ್ರಿ, ತಪ್ಪಾಗ್ಯಾವ ನೋಡಿ ಬರ್ರಿ.
ಟೀಚರ್ ಇದ ಪೇಪರ್ ಇಟ್ಕೊಂಡು
ಹಾಂ, ಇಲ್ಲ, ನೋಟ್ಬುಕ್ನಾಗ ಬರಿಬೇಕು. ಹ್ಞೂ, ಈ ಕಲರ್ ಬರ ಆಯ್ತಾ?
ನೋಡ್ರಿ.
ಹಾಂ, ಚಲೋ ಚಮಚ ಇಸ್ಕೊಂಬ.
ಪಯ್ಯ ನಂದು ನಿಂದು ಒಂದೇ.
ನಾನು ತಾಟ್ ಮನೆಗೆ.
ಪಯ್ಯ ಟೀಚರ್ ಹಂಗಾಗೈತಿ.
ಯಾರ್ದಾರ ಇಸ್ಕೊರ.
ಏ ಬಾಟ್ಲಿ ಕರಗುತ್ತ.
ಹಾ.
ಏ ಹಂಗ
ಮ್ಯಾಲ ಇದ್ರು ಕೂಡ.
ಮ್ಯಾಗಿದ್ರ ಅಲ್ಲಿ ಸರಿ ಏನಾಗಲ್ಲ ಹಾಕಿ.
ಒಳಗೆ ಹೋಗೋದೇ ಇಲ್ಲ ಅದು. ಅದು ಅಗಲಾಕತ್ತೈತಿ ಬಾಟ್ಲಿ.
ಓ ಇಲ್ರಿ, ಹತ್ಕೊಂಡೈತ್ರಿ ಹಿಂಗ್ರಿ.
ಸರಿ. ಕಲ್ಲಿಗೆ ಬೈ.
ಅಗಲರಾಗತ್ತ, ಮುದ್ದೆರಾಗತ್ತ.
ಮುದ್ದೆ ಆಗತ್ರಿ ಅದು.
ಸರಿ ಕೊಯ್ಕೊಂಬರ್ತಾರೆ.
ಚಮಚ ಇಸ್ಕೊಂಬರೋ.
ಚಪ್ಚೆ ಚಪ್ಚೆ ಹೋರಿ.
ಸರಿ,
ಬೇಗ ಬಂದಿಲ್ರಿ.
ಪ್ಲಾಸ್ಟಿಕ್ ಬೇಡ ಬೇಡ ತಮ್ಮ, ನೀ ಬೇರೆ ಯಾರ್ದಾರ ತಾಟ್ ತಗೋ, ಪ್ಲಾಸ್ಟಿಕ್ ಬೇಡ. ಸ್ವಲ್ಪ ಸ್ವಲ್ಪ ಬರ್ತೈತಿ ಈ ಸರಿ,
ಟೀಚರ್ ಹಾಲಾರ್ರಿ ಹಾಕ್ಬಿಡ್ರಿ ಟೀಚರ್, ಅದಕ್ಕ ಹಂಗ ಐತ್ರಿ.
ಸ್ವಲ್ಪ ಸ್ವಲ್ಪ ಬರ್ತೈತಿ ಸರಿ. ಎಲ್ಲರಿಗೂ ಆಗ್ಬೇಕಲ್ಲ.
ಮತ್ತೆ ನೀರಾಗೈತ್ರಿ, ಮತ್ತೆ ನೀರಾಗೈತ್ರಿ.
ಏ ಇಲ್ಲ, ಈ ಸರಿ ಬರೋಬ್ಬರಿ ಆಗೈತಿ.
ಏ ಮೊದ್ಲಿಕ್ಕಿಂತ
ಕಲರ್ ಬಂದೈತಿ ಈಗ, ಬಂದೈತಿ,
ಇಲ್ರಿ.
ಬಂದಿಲ್ರಿ ಟೀಚರ್.
ಬಂದೈತಿ ಹೇಳು.
ಮೊದ್ಲು ಮೊದ್ಲು ಬಾಳ ಕಲರ್ ಇತ್ತು.
ಹೌದ್ರಿ, ಸದ್ಯ ಸಹಿ ಆಗೈತಿ.
ಸರಿ ಆಗೈತಿಲ್ಲ?
ಟೀಚರ್ ಹಾಕ್ರಿ ನೋಡ್ರಿ. ಟೀಚರ್ ಹಾಕ್ರಿ.
ತಾಟಿಲ್ಲ ಅಂದ್ರೆ ಕೈ ಹಾಕೊಂಡು ಕೊಡ್ಮಿತೀನಿ, ಏನು ಮಾಡ್ತಿ?
ಏ ಬಾಟಿ ಚೊಲೆ ಬಾಟಿ
ಬಾಟ್ಲಿ ಬೇಡ.
ಇಲ್ಲ ಟೀಚರ್ ಹಾಕ್ರಿ.
ಪಯ್ಯ
ಪಯ್ಯ
ಪಯ್ಯ ಪಯ್ಯ
ಕರ್ಗಿ ಒಲ್ಯಾದ ಇಕ್ಕಟ್ಟಿಂದ ಹಾಕ.
ಹ್ಮ್,
ಹಾಕಸಲೆ.
ಸರಿ ಹಾಕ್ರಿ.
ಏ ಬಾಟಿ ಕರ್ನಾಟಕ
ಈಗ ಹೆಂಗಾಗೈತೋ?
ಏ ಮತ್ತ ಸರಿ ಇವ್ ಬೇಕಂತ್ರಿ ಇವ್ರು.
ಬರೋಬ್ಬರಿ ಆಗೈತೆ ಈಗ? ಹಾ, ಅದ್ರಾಗ ಬೇಡ, ನೋಡ್ಬೇಕಾರೆ ಹಾಕ್ತೀನಿ ನೋಡಿ ನಾನು. ಕುಡಿ ನೋಡು.
ಒಲೆ
ಈಗ ಆಗಾಲಿಗಿದ್ದು ಟೇಸ್ಟ್ ಆಗೈತಾ? ಎರಡನೇ ರೌಂಡ್ ಹಾಕ್ತೀನಿ.
ನಿನಗ ಎರಡನೇ ರೌಂಡ್ ಹಾಕ್ತೀನಿ. ನೀನಾ? ಹೋಯ್ ಬಾ.
ಟೀಚರ್ ಮಸ್ತ್ ಆಗೈತ್ರಿ, ನಾ ಕುಡ್ದನ್ರಿ, ಮಸ್ತ್ ಆಗೈತ್ರಿ.
ಹ್ಞೂ ತಗೋ, ಎರಡನೇ ರೌಂಡ್ ತೊಗೊಂಡ್ಬಿಡ್ರಿ ನೀವು.
ಉಂಡ್ರಿ ಉಂಡ್ರಿ
ಎರಡನೇ ರೌಂಡ್ ತೊಗೊಂಡು ಹೋಗ್ಬಿಡ್ರಿ ನೀವು. ಸೂಪರ್.
ಶರ ಕುಡಕತ್ತ.
ಏಯ್ ಕತ್ತಿಗಳ.
ಏ ಕತ್ತಿಗಳ ಸಿದ್ದಿ ಕತ್ತಿ.
ಹಾ, ಯಾರ್ದಾರ ನೋಡಿರ್ತಾರ, ಮತ್ತಿನ್ನೇನೈತಿ?
ಟೀಚರ್ ಟೀಚರ್ ಮುಗಿತ್ರಿ ಇನ್ನೊಂದ್ಸಲ ರೀ.
ನಡಿ, ಎದ್ದು ಬಿಡ್ರಿ ನೀವು.
ಟೀಚರ್ ಟೀಚರ್
ಏ ಎದ್ದು ಬಿಡ್ರಿ ನೀವು, ಎದ್ದು.
ಟೀಚರ್ ನಮಗ್ರಿ. ಟೀಚರ್ ನಮಗ್.
ಅಯ್ಯೋ, ಅದು ಸತಿ ಆಗಿಲ್ರಿ ಅವು.
ಟೀಚರ್ ಸಾಕ ಟೀಚರ್.
ನೀನಾ ಕಾಯ?
ಟೀಚರ್ ಎರಡನೇ ಸಲ ಹಾಕ್ರಿ ಟೀಚರ್, ನೀವು ಒಂದೇ ಸಲ ಹಾಕಿರಿ.
ಏ ಕುಡಿಲ, ಹೊಟ್ಟೆ ಸಾಪಾಕೈತಿ.
ಕಾಡ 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 ಕಾಡ.
ತಗೋ ಇದನ್ನ ತೊಗೊಂಬಿಡು.
ನಾ ಎರಡ್ ಸಲ ಕುಡ್ದೇನ್ರಿ.
ಇದು ಹಿಡಿ, ತೊಗೊಂಬಿಡಿ, ಎದ್ರಾಗ ಹಾಕೊಂಡು ಕುಡಿ. ತೋ, ಆಯ್ತು ನಡಿ. ಆತ ಆತು, ಖಾಲಿ ಆತು, ಖಾಲಿ ಆತು.
ಆಹಾ, ತಾಜಾ ಬಳ ಐತಿಲ್ರಿ.
ಅಯ್ಯೋ ಅಯ್ಯೋ ದೇವ್ರೇ, ಈ ಸರಿ ಚಲೋ ಆಗೈತಿಲ್ಲ.
ಹ್ಞೂನ್ರಿ.
ಹ್ಮ್ ಏಯ್ ಹುಚ್ಚ, ಈಟ ಐತದ ಅರ್ಧ ಕಪ್ನಷ್ಟು. ಇಲ್ಲಿ ತೊಳ್ಕೊಬೇಡ್ರಿ.
ಅಡಿ ಕುಳಿ ಕಡೆ.
ಏಯ್ ಸರಿ ಇಲ್ಲಿ. ಮುಗಿತಾ ಮುಗೀತು. ಏ ಕುಡಿದು ಬಿಡು, ಹಾಕೋ ಇಷ್ಟು. ಹ್ಞೂ ಕೊಡು, ಜಗ್ ಕೊಟ್ಟು ಕಳಿಸ್ಬಿಡು. ಹಾಕೋ, ಕೊಡು, ಊಟ ಹಾಕು. ಅಯ್ಯೋ ದೇವ್ರೇ, ಒಂದ್ ತಟ್ಟೆ ಐತೋ. ಏಯ್ ಇವ ಯಾರು? ಇವ ಮುಸ್ತಫ. ಸರಿ ಇಲ್ಲ,
ಅಂತ ಬರ
ಬೈ ಸ್ವಲ್ಪ ಸ್ವಾಮಿ ನೀನು ಬೈಲಿ. ನಡಿ ನಡಿ ನಡಿ.
ಟೀಚರ್ ಸುಮ್ಮನೆ ಇದ್ದಾಗ ಅವನ ಫಸ್ಟ್ ಕೊಡ್ದನ್ರಿ.
ಎಂತಾರ ಒಯ್ದೊಂದು. ಹ್ಞೂ ನಡಿ, ಆಯ್ತಾ ನಡ್ರಿ.
ಸಲಾಮ್ ಅಲೈಕುಮ್ ಟೀಚರ್.
ವಾಲೇಕುಮ್ ಸಲಾಮ್ ನಡ್ರಿ. ತಾಡ್ ತೊಳ್ಕೊಂಡು ಕೈ ಬರಕ್ ಕುಂದ್ರಿ. ಈಗ ಮನ್ಯಾಗ ಮಾಡ್ಕೊಂಡು ಕುಡೀರಿ. ನಿಮ್ಮ ಅವ್ರಿಗೆ ಹೊಟ್ಟೆ ನುಸ್ತೈತೆ ಅಂದಾಗ, ವಾಂತಿ ಬರೋ ಮುಂದ, ನಿದ್ದೆ ಬರ್ಲಾರ್ದಾಗ, ಹೊಟ್ಟೆ ಸೀಲಾರ್ದಾಗ ಮಾಡ್ಕೊಂಡು ಕುಡೀರಿ. ನಿಂಬೆನ ಹುಳಿ ಹುಳಿ ಇತ್ತಿಲ್ಲ. ಹೌದು ಹೌದು ಹೌದು, ನಿದ್ದೆ ಬರ್ತೈತಿ. ಕೂದಲು ಕರಿ ಆಗ್ತಾವು, ಕರಿಬೇವು ಐತಿ ಅದ್ರೊಳಗೆ, ಹೊಟ್ಟೆ ಸಾಪಾಕೈತಿ, ಜೀರಿಗೆ ಐತಿ ಅದ್ರೊಳಗೆ, ಧನಿಯಾ ಐತಿ, ಪಿತ್ತ ಆಗುದಿಲ್ಲ, ಚಕ್ರ ಬರುದಿಲ್ಲ. ಹಾ ಈಗ ಬಂತ, ಈಗ ಬಂದ್ಬಿಡ್ತಾ? ಹ್ಞೂ ಆಯ್ತಾ, ಮಕ್ಕೊಂಬಿಡಂಗ. ಮತ್ತಿನ್ನೇನು ಮಾಡ್ತಿ ಹೇಳು.
ನಾ ಟೀಚರ್ ಈಗ ಸಾ ಹ್ಞೂ, ಈಗ ಸಾಕ್ಷಿ.
ನೀನು ಪೆನ್ನಿನ ಲೀಡರ್ ಆಗಿದ್ಯಲ್ಲ, ಜಗಳ ಹರ್ದ್ಯಾ?
ಹ್ಞೂ ರೀ, ಇದು ಪೆನ್ನು ಇವ ತಗೊಂಡಾನಂತ್ರಿ. ಇವನ್ ಇವ ಇವ್ ಪೆನ್ನಿಗೆ ಸಾಕ್ಷಿ ಅದಾರಂತ್ರಿ.
ನಿಂದೇನೈತಿ ಕಾಜಾ? ಬರೀ ಬರೀ ನೀನು. ಹ್ಞೂ
ಇವನ್ ತಾಕೇನ ಎರಡ್ ದಿವ್ಸ ಕೊಟ್ಟಿದ್ನಂತ್ರಿ, ಇವತ್ ತಗೊಂಡ್ ಹೋಗಿದ್ನಂತ್ರಿ ಬರ್ಯಾಕ್ರಿ. ಆ ಇವನು ನೋಡ್ಯಾನಂತ್ರಿ, ಇವನು
ಹ್ಞೂ ಅವಂದ ಅದು ಹಂಗಾರ ಕೊಟ್ಟು ಬಿಡು,
ನಾನು ನೋಡೀನ್ರಿ.
ನೋಡ್ಯಾನಂತ್ರಿ. ಇವ ಏನದಾನ ಹೇಳ್ರಿ, ನಿನ್ ತಾಕ್ ಸಾಕ್ಷಿ ಯಾರ್ದಾರ ಕರಿ ಅಂದ್ರಿ, ನನ್ ತಾಕ್ ಯಾರು ಸಾಕ್ಷಿ ಅಂತ ಅನ್ನಕ್ ನಾನು
ಕೊಟ್ಟು ಬಿಡಪ್ಪ, ಕೊಟ್ಟು. ಇಲ್ಲ, ನೀನು ಒಪ್ಕೋ ನೋಡ್ಲೆ, ನೀ ಸತ್ಯವನ್ನು ಒಪ್ಕೊಂಡೆ ಅಂದ್ರೆ ನೀನು ಪ್ರಾಮಾಣಿಕ ಮಗು ಅಂತೇಳಿ ನಿನಗೆ ಬೋಡಿ ಮೇಲೆ ನಾನು ಹೆಡ್ಡಿಂಗ್ ಹಾಕ್ತೀನಿ. ಪ್ರಾಮಾಣಿಕ ಮಗು, ಸತ್ಯವನ್ನು ಒಪ್.
ಸತ್ಯವನ್ನ ಹೇಳ್ತೀನಿ ನಾ.
ಕೊಡಿಸ್ಕೊಂಡಿದ್ಯಾ?
ಹ್ಞೂನ್ರಿ.
ಎಲ್ಲೇ?
ಆ ಅಂಗಡಿಯಾಗ್ರಿ ಅಲ್ಲಿ.
ಸರ್, ಒಂದ್ ಎರಡ್ ದಿನ ಎರಡ್ ದಿನಕ್ಕೆ ಇಷ್ಟು ಕಳಿಯಕತ್ತನ್ರಿ ಪೆನ್ನಿ ಮಿಸ್ರಿ.
ಅದು ಬಿಟ್ಟಿತ್ರಿ, ಇಲ್ಲಿ ತನ ಇತ್ರಿ ಅದು, ಹಿಂಗ್ ಬಿಟ್ಟಿತ್ರಿ, ಹಿಂಗ್ ಹಿಂಗ್ ಜಾಡ್ಸಾಟ್ಲಿ ಬಿಟ್ಟಿತ್ರಿ ಅದು.
ಮತ್ತ ಮತ್ತ ಭಾಳ
ಅಂಗಡಿಗೆ ಹೋಗಿ ಕೇಳ್ರಿ.
ಸರ್, ಇಲ್ರಿ, ಅದು ನಂದಾರಿ.
ವಿಚಾರಿ ಅಂಗಡಿಗೆ ಹೋಗಿ ಕೇಳ್ಬೇಕ್ ನೋಡ್ರಿ.
ಅದೇ ಪೆನ್ ಮಾತಿರ್ತಾರ ನೀನು.
ಈಗ ಅದು ಯಾರಂತ ಕಿತ್ತಿ ಇಷ್ಟ ಇಷ್ಟ ತನಕ?
ಇವ್ರ ಕಡೆ ಇವತ್ತು ಹುಡು ಮಾಡಿ ಇವ್ರ ಕಡೆ ಐತ್ರಿ ಅದು.
ನಾನು ತೆಗಿತ್ರಿ. ಅದಕ್ಕ ಇವ ಮನೆ ಸೂಟ ಹುಡುಕ್ಯಾಡಕತ್ತಿದ್ದೀನ್ರಿ, ಮನೆ ಸೂಟ ಹುಡುಕ್ಯಾಡಕತ್ತೀನ್ರಿ.
ನಾ ಬರ್ಯಾಕತ್ತೀನ್ರಿ, ನಾ ಬರ್ಯಾಕ ಹುಡ್ಕಾಡಕತ್ತಿದ್ರಿ, ಪಪ್ಪಾಟ ಹುಡುಕಾಡೀನ್ರಿ, ಡೆಕ್ಸ್ ಹುಡುಕತ್ರಿ, ಎಲ್ಲ ಹುಡುಕಾಡಿ ಸಿಗಲ್ರಿ.
ಇಲ್ಲ, ಅವಂದ ಅಂತ ಕೊಟ್ಟು ಬಿಡಪ್ಪ. ದೇವ್ರು ದೇವ್ರ ಇದರಿಂದ ಕೊಟ್ಬಿಡು. ಹಾಂ, ನಾನು ನಾಳೆ ನಿನಗೆ ನೋಡಲಿ, ನೀನು ಹಿಂದಿ ಪಾಸ್ ಆದೆ ಅಂದ್ರೆ ನಾನು ನಿನಗೆ ಐದು ಪೆನ್ ಕೊಡಿಸ್ತೀನಿ ಆತಾ?
ನಾ ಮಾಡ್ದ ಕೂತ್ಕೊಂಡ್ರಿ ಮನ್ಯಾಗ್ರಿ.
ಐದು ಪೆನ್ ಕೊಡಿಸ್ತೀನಿ. ಎಷ್ಟು ಹೇಳ? ಐದು ಅಂಗೊಬ್ಬಂಗ ಕೊಡಿಸ್ತೀನಿ. ನೀನು ಸತ್ಯ ಒಪ್ಕೊಂಡ್ಬಿಡು. ನಾನು ಇದು ಮಾಡ್ತೀನಿ ರೀ ಟೀಚರ,
ಏ, ಐದು ಪೆನ್ ಬರ್ತವ್ರಿ ನೀವು.
ಹಿಂದಿ ಮುಟ್ಟಿದ್ರೆ ಐದು ಪೆನ್ ನಿನಗೊಬ್ಬಂಗ ಡೈಮಂಡ್ ಪದ ಜೋಡಿ ಮಾಡ್ಲಾ? ಹಾಂ, ಅದು ತಡಿ, ಮುಗಿಸ್ಬಿಡ್ಲಾ?
ಇವ್ರ ಅಪ್ಪ ರಬ್ಬಲ್ ಎಲ್ಲಿ ಕೂತ್ಕೊಂಡ್ರಿ, ಎಲ್ಲಿ ಹೋಗ್ತಾನ?
ಮುಗಿಸ್ಬಿಡು. ಒಂದು ಪೆನ್ ಒಂದು ಪೆನ್ ಇರ್ತಾವ ತರುಣ, ನೀನು ಒಂದು ಪೆನ್ ಒಂದು ಪೆನ್ ಇರುದಿಲ್ಲ ಇರ್ತಾವ ಇರ್ತಾವ.
ಇಂಥ ರಗಡ್ ಪೆನ್ ಇರ್ತಾವ್ರಿ. ಆ ಏನ ಸ ಇವ ಇವ್ನ್ ಇವ್ನ್ ತರ್ನಾನ್ ಇಂತಾದ ಇತ್ತಂತ್ರಿ.
ಹಿಡಿಲ ಇಲ್ಲಿ ನಿಮಿಷ ಹಿಡಿಲ್ಲ.
ಇದನ್ನ ತಿಮ್ಮನ ಕೀತಿ ಬಿಟ್ಟಾನಂತ್ರಿ. ಹೌದ್ರಿ.
ಯಾಕೆ ಕಿತ್ಯಾ?
ಇದು ರಬ್ಬ ಕಿತ್ತನಂತ್ರಿ.
ಒಪ್ಕೋ.
ಇವನ ಕತೆ ಕಿತ್ತೀನ್ರಿ ಅದನ್ನ.
ಹಾ,
ಇವನು ಕತೆ. ಮತ್ತ ತುಳು ಮಾಡಿ ಗೊತ್ತಾಗ್ಬಾರ್ದು ಅಂತ ಹೇಳಿ ಕಿತ್ತನ್ರಿ ವಾಣಿ.
ಹಾ ಹಾ, ಹೌದ್ರಿ.
ಹೌದ್ರಿ, ಕಾಯಿ ನೋಡ್ತೀನ್ರಿ ಎಲ್ಲ.
ಇರ್ಲಿ ಬಿಡು. ಈಗ ಶೇಕ್ ಹ್ಯಾಂಡ್ ಮಾಡ್ರಿ ಎಲ್ಲಾರು. ಅವ ಏ ಅಪ್ಪಿ, ನೀನು ಅದನ್ನ ತಗೊಂಡು ಬೇಕಾದಾಗ ತಗೊಂಡಿ ಹೌದಲ್ಲ? ಅವಂಗ ತುಡುಗಾಡ್ಬೇಡ್ರಲ್ಲ ಯಾರು ಅನ್ಬೇಡ್ರಿ.
ತುಡುಗ ಅಂದೇ ಅಲ್ರಿ.
ಅವ ತಗೊಂಡಾರ ತಿಳಿಲಾರ. ಏ ದೇವ್ರ ತಪ್ಪ ತಪ್ಪ ಅನ್ಲ, ದೇವ್ರ ತಪ್ಪ ತಪ್ಪ ಅನ್ಲ.
ದೇವ್ರೇ ತಪ್ಪು ತಪ್ಪ.
ಶೇಕ್ ಹ್ಯಾಂಡ್ ಮಾಡ್ರಿ ಎಲ್ಲಾರು. ಹಾ, ಅವ್ನು ನಾಳೆ ನಾನ ಒಂದು ಪೆನ್ ತಂದು ಕೊಡ್ತೀನಿ. ನಡಿ ನಡಿ
ಎಷ್ಟು ಖಾಲಿ ಕಪ್ಪಿ.
ನಡಿ, thank you. ನಡಿ, ಒಪ್ಕೊಂಡವ ಸತ್ಯ ಒಪ್ಕೊಂಡು ನಡಿ ಬಿಡು. ಇವತ್ತು ಮುಂಜಾನೆ ಸುಟ್ಟು ಯಾರ ತಪ್ಪು ಮಾಡಿದ್ರಿ? ಈಗನ ಹತ್ತು ನಿಮಿಷ ಕುಂತು ತಪ್ಪ ತಪ್ಪ ದೇವ್ರಂತ ಕ್ಷಮೆ ಕೇಳ್ಬಿಡ್ರಿ. ಈಗ ಯಾರ ತಪ್ಪು ಮಾಡಿದ್ರಿ ಅಂದ್ರ
ಲೆಕ್ಕನ ಮಾಡಿದ್ರೆ.
ಆಯ್ತು. ಮುಂಜಾನೆಯಿಂದ ಯಾರ ತಿಳಿಲಾರ್ದ ಯಾರ ತಿಳಿಲಾರ್ದ ಏಯ್
ಆ ಕೈ ಬ್ಯಾನ್ ಐತಿ. ಟಪ್ಪ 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 ಏನಾಗಲ್ಲ ತಪ್ಪು ಮಾಡಿದ್ರ.
ಮುಗಿಸ್ತಿಲ್ಲ. ಮುಂಜಾನೆಯಿಂದ ಯಾರ ತಿಳಿಲಾರ್ದ ತಪ್ಪು ಮಾಡಿದ್ರಿ ಅಂದ್ರೆ ಹತ್ತು ನಿಮಿಷ ಟೈಮ್ ಕೊಡ್ತೀನಿ ಕ್ಷಮೆ ಕೇಳಾಕ. ತೊಗೊಂತೀರಾ? ತಿಳಿಲಾರ್ದ ತಿಳಿ
ಸಾರಿ, ತಪ್ಪಾಯ್ತು, ನಾನು ಒಪ್ಪಿಕೊಂಡಿದ್ದೇನೆ, ಪ್ರಾಮಾಣಿಕವಾಗಿ ಒಪ್ಪಿಕೊಂಡಿದ್ದೇನೆ, ನನಗೆ ಒಂದು ಏಟ ಬಿಡಿ.
ಹ್ಮ್ ಸುಮ್ಮಿರೀಗ. ಮುಂಜಾನೆ ಸುಟ್ಟು ಸುಮ್ಮಿರ. ಮುಂಜಾನೆ ಸುಟ್ಟು ಯಾರ ತಪ್ಪು ಮಾಡಿದ್ರಿ ಅಂದ್ರ ದೇವ್ರ ಕಡೆಯಿಂದ ಕ್ಷಮೆ ಕೇಳಕ್ ಹತ್ತು ನಿಮಿಷ ಟೈಮ್ ಕೊಡ್ತೀನಿ. ಯಾರಿಗಾರ ಬೇಕಾ? ಎಲ್ಲರಿಗೂ ಕೊಡ್ರಂದ್ ಹತ್ತು ನಿಮಿಷ ಕ್ಷಮೆ ಕೇಳ್ರಿ ದೇವ್ರಿಗೆ. ಯಾರಿಗೂ ಬೇಡ? ಯಾವ ತಪ್ಪು ಮಾಡಿಲ್ಲ ಇವತ್ತ? ಸೂಪರ್. ಹಾ, ಕುಂದ್ರಿ ಹಂಗಾರ. ಹತ್ತು ನಿಮಿಷ ಕಣ್ ಕಣ್ ಮುಚ್ಕೊಂಡು ಕುಂತು ಬೇಡ್ಕೊರಿ. ದೇವ್ರ ತಪ್ಪ ತಪ್ಪ, ನಾ ಏನೋ ತಪ್ಪು ಮಾಡಿನಪ್ಪ ಇವತ್ತು. ಏನ್ ತಪ್ಪು ಮಾಡಿಯಪ್ಪ ಇವತ್ತು ನೀನು?
ರೀ.
ಏನೋ ಮಾಡಿ ಹೇಳು, ಹೇಳುವಂಥದ್ದು ಮಾಡಿ, ಹೇಳಾರ್ದು ಮಾಡಿಯೋ?
ಹೇಳು ಅಂತ.
ಏನು ಹೇಳುವಂಥದ್ದು ಮಾಡಿ?
ಇವು ಇದು ರೀ, ಇವ್ ಬಡದಿನ್ರಿ.
ಇದು ಹಾ, ಅದು ಮನಸ್ಸಿಗೆ ನೋವು ಆಗೋತೈತೆ. ತಪ್ಪ ತಪ್ಪ ದೇವ್ರಂತ ಬೇಡ್ಕೊ.
ನಾನು ಅಕ್ಷಯ ಬಡದೀನ್ರಿ.
ಅದು ನಿಂಗೆ ನೋವು ಆಗತ್ತೈತಾ? ಹಾಂ, ತಪ್ಪ ತಪ್ಪ ದೇವ್ರಂತ ಬೇಡ್ಕೊ. ಏನು ನಿನಗೇನು ದೇವ್ರಿಗೆ ಬೇಡ ಬೇಡ್ಕೊ.
ಕಾಶಾಡೇನ್ರಿ.
ಬಡದು ಬಡಿಯಾಕತ್ತಾನ್ರಿ.
ಹಾಂ, ಏನದು?
ಗುಡಿ ಹೊಂಟಿನಾರಿ, ಸಿದ್ದಪ್ಪ ಗುಡಿ ಹೋಗಿ ಬಂದ್ ಮಾಡಿದ್ನಾರಿ.
ಹಾಂ ಹಾಂ ಹಾಂ,
ಹಿಂಗ ಜಳಕ ಆಗಿದ್ದಲ್ರಿ. ಕಾಲ್ ತೊಳಿಬಾ ಕಾಲ್ ತೊಳಿಬಾ ನಮ್ಮವ್ರಿ, ನಾ ಕಾಲ್ ತೊಳಿ ಆಗೋಲ್ಲ ಅಂತ ಅಂದ್ಬಿಟ್ಟಿನ್ರಿ.
ಮನ್ಸಿಗೆ ನೋವು ಆಗೋದೈತೆ. ಈಗ ಕ್ಷಮೆ ಕೇಳ ದೇವ್ರಿಗೆ. ಸ್ವಾಮಿರಾ, ಆಯ್ತು, ಮುಗೀತು. ನಿನಗೇನಾತು?
ಹಂಗೈತಲ್ರಿ, ಕಾರ್ಸಾಡಿರ್ತಲ್ರಿ.
ಹಾಂ, ಕ್ಷಮೆ ಕೇಳ ದೇವ್ರಿಗೆ. ನೀನು ಕ್ಷಮೆ ಕೇಳು ದೇವ್ರ ಮುಂದೆ. ಇಲ್ಲ ನೋಡ, ದೇವ್ರ ಮುಂದೆ ಊಟ ಬಿಸಿ ತೆಗಿಯಾಕತ್ತಾನವ. ಊಟ ಬಿಸಿ ತೆಗಿ ಅಂದಿಲ್ಲ ದೇವ್ರು.
ಇಲ್ಲ ರೀ.
ಬೇಡ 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 ಬೇಡ.
ಟೀಚರ್ ಟೀಚರ್ ಆನ ಪೆನ್ ತುಡುಗ ಪೆನ್ ತುಡುಗ.
ಏಯ್, ಯಾಕೋ ಏನಂದೆ ಅವಂಗ? ತೆಗಿ ದೇವ್ರಿಗೆ, ದೇವ್ರಿಗೆ ಒಮ್ಮೆ ನಮಶ ಹೋದ ಸಾರಿ ಕೇಳಂಗ.
ಬರ್ಯಾಕತ್ತೀನ್ರಿ.
ಅವ ಕ್ಷಮೆಗೆ ತಪ್ಪು ಒಪ್ಕೊಂಡ ಇಲ್ಲವ.